ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್ ಸ್ಪರ್ಧೆ ಮಾಡ್ತಾ ಇದ್ದು, ನಾಳೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಅವರು, ತಮ್ಮನ್ನ ಬೆಂಬಲಿಸುವಂತೆ ಪದವೀಧರ ಕ್ಷೇತ್ರದ ಮತದಾರರನ್ನ ಕೇಳಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, shivamogga, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ದಾವಣಗೆರೆಯ ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿಯಲ್ಲಿ ಮತದಾರರು ಇದ್ದು, ಈ ಬಾರಿಗೆ ತಮಗೆ ಬೆಂಬಲ ನೀಡುವಂತೆ ಕೇಳಿಕೊಂಡ್ರು. ಇದೇ ವೇಳೆ ನಾಳೆ ಮೈಸೂರಿನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡುವ ಮೂಲಕ ಅಧಿಕೃತವಾಗಿ ಅಖಾಡ ಪ್ರವೇಶ ಮಾಡೋದಾಗಿ ಆಯನೂರು ಮಂಜುನಾಥ್ ಈ ಸಂದರ್ಭದಲ್ಲಿ ತಿಳಿಸಿದರು.
ಅವರ ಯಾವುದೋ ಒಂದು ಆ ಹುದ್ದೆನ ಅಲಂಕಾರಿಕ ಹುದ್ದೆ ಅಂತ ಭಾವಿಸಿ ಜೀವನದಲ್ಲೊಮ್ಮೆ ಶಾಸಕರಾಗಬೇಕು. ಆ ಕಾರಣಕ್ಕೋಸ್ಕರ ಜಾತಿ ಬಲ, ಹಣದ ಬಲದ ಆಧಾರದ ಮೇಲೆ ತಮ್ಮ ಸಾಮಾಜಿಕ ಅಂತಸ್ತಿನಲ್ಲೊಂದು ಶಾಸಕ ಸ್ಥಾನದ ಗರಿಯನ್ನು ಸಿಕ್ಕಿಸಿಕೊಳ್ಳಬೇಕು ಅಂತ ಬಂದಂಥವರ ಹಿನ್ನೆಲೆ ನೋಡಿದಾಗ ಕಳೆದ 40-42 ವರ್ಷಗಳಿಂದ ಕಾರ್ಮಿಕರ, ನೌಕರರ ವಿಷಯದೊಳಗೆ ನಾನು ರಕ್ತವನ್ನು ಬೆವರು ಮಾಡಿ ಸುರಿಸಿದ್ದಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಖಚಿತವಾಗಿ NPS ರದ್ದಾಗಿ OPS ಆಗುವವರೆಗೆ ನನ್ನ ಹೋರಾಟ ಮುಂದುವರಿಯುತ್ತೆ. ಯಾರು ಮಾನಸಿಕವಾಗಿ ತೊಳಲಾಟದಲ್ಲಿದ್ದಾರೆ ಎಲ್ಲ ನೌಕರರು, ಸುಮಾರು 2.5 ಲಕ್ಷ 3 ಲಕ್ಷ ಜನ, ಅವರ ಎಲ್ಲರ ಬದುಕಿಗೆ ಭದ್ರತೆ ಕೊಡೋಕ್ಕಾಗಿ ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಖಚಿತವಾಗಿ OPS ಅನ್ನು ಈ ರಾಜ್ಯದಲ್ಲಿ ಜಾರಿ ಬರುವಂತೆ ಮಾಡ್ತೇನೆ. ಸರ್ಕಾರ ನಮ್ಮದೇ ಇದೆ. ಆಡಳಿತ ಪಕ್ಷ ಸದಸ್ಯನಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಆಡಳಿತ ಪಕ್ಷ ಶಾಸಕನಾಗಿ ಕೂಡ ಅವರ ಬದುಕಿಗೆ ಭದ್ರತೆ ಕೊಡುವಾಗ ನನ್ನ ಸರ್ಕಾರ ಜೊತೆಗೆ ಒಲಿಸ್ತಕ್ಕಂಥ, ಒಪ್ಪಿಸ್ತಕ್ಕಂಥ, ಅಗತ್ಯ ಬಿದ್ದರೆ ಹೋರಾಟವನ್ನು ಮಾಡ್ತಕ್ಕಂಥ ಮಾನಸಿಕ ಸಿದ್ಧತೆ ಇರ್ತಕ್ಕಂಥವನು ನಾನು. ಸೆವೆಂತ್ ಪೇ ಕಮಿಷನ್ ಜಾರಿ ಆಗಬೇಕಾಗಿದೆ, ವರದಿ ಬಂದಿದೆ, ಅದು ಜಾರಿ ಆಗಬೇಕು, ಅದರ ಹೋರಾಟ. ಅತಿಥಿ ಉಪನ್ಯಾಸಕರ ಸೇವಾ ಭದ್ರತೆ, ಅತಿಥಿ ಶಿಕ್ಷಕರ ವೇತನ ಮತ್ತು ಸೇವಾ ಭದ್ರತೆ, ಮೇಲ್ನೋಟಕ್ಕೆ ಭಾಳ ದಬ್ಬಾಳಿಕೆಯ ವರ್ಗ ಅಂತ ಪೊಲೀಸರಿಗೆ ಅನಿಸಿದ್ರು ಕೂಡ ಪೊಲೀಸರ ಬಗ್ಗೆ ಅವರಿಗಿರ್ತಕ್ಕಂಥ ಆಂತರಿಕ ಇಲಾಖೆಯ ಶೋಷಣೆಯ ವಿರುದ್ಧ ಪೊಲೀಸರನ್ನು ರಕ್ಷಣೆ ಮಾಡುವಂಥ, ಯಾರು ರಕ್ಷಣೆ ಮಾಡಕ್ಕೆ ಹೋಗ್ತಾರೆ ಅವರ ಆಂತರಿಕ ನೌಕರಿಯ ಸಮಸ್ಯೆಗಳ ವಿರುದ್ಧ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು, ಅದೇ ರೀತಿ ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇರ್ಬೋದು, ತೋಟಗಾರಿಕೆ, ವ್ಯವಸಾಯ, ಈ ಥರ ನೂರಾರು ಇಲಾಖೆಗಳು ಏನಿದ್ದಾವೆ, ಆರೋಗ್ಯ ಇಲಾಖೆ ದೊಡ್ಡ ಪ್ರಮಾಣದಲ್ಲಿದೆ. ಅಂಥ ಎಲ್ಲರ ಸಮಸ್ಯೆಗಳಿಗೆ ಒಂದು ನಿರ್ದಿಷ್ಟವಾದಂಥ ಫಲಿತಾಂಶವನ್ನು ತರುವಂಥದ್ರಲ್ಲಿ ನಾನು ಮೊದಲಿಗನಾಗ್ತೇನೆ, ಆ ಪ್ರಯತ್ನವನ್ನು ಮಾಡ್ತೇನೆ.
ನನ್ನ ಹೋರಾಟದ ಹೆಜ್ಜೆಗಳ ಆಧಾರದ ಮೇಲೆ ಮತವನ್ನು ಕೇಳ್ತೇನೆ. ನಾನು ಜಾತಿಯ ಆಧಾರದ ಮೇಲೆ ಕೇಳುವುದಿಲ್ಲ, ಹಣದ ಆಧಾರದ ಮೇಲೆ ಕೇಳುವುದಿಲ್ಲ. ಹಿಂದೆಂದೂ ಕೂಡ ನನ್ನ ಚುನಾವಣೆಗಳನ್ನ ಹಾಗೆ ಮಾಡಿಯೇ ಇಲ್ಲ. ನೌಕರರೆಲ್ಲರೂ ನನ್ನ ಜಾತಿ, ನಾನು ಅವರ ಜಾತಿಗೆ ಸೇರಿದವನು ಅಂತ ನಂಬಿರ್ತಕ್ಕಂಥವನು ನಾನು. ಅದನ್ನು ನೌಕರ ಸಮೂಹ ಕೂಡ ಒಪ್ಪಿಕೊಂಡಿದೆ, ಮನ್ನಿಸಿದೆ ನನಗೆ. ಹಾಗಾಗಿ ಕಳೆದ ಬಾರಿ ಹಿಂದೆಂದೂ ನೈಋತ್ಯ ಪದವೀಧರ ಕ್ಷೇತ್ರದೊಳಗೆ 26,000 ಮತಗಳ ಅಂತರದಿಂದ ಯಾವುದೇ ಅಭ್ಯರ್ಥಿ ಗೆದ್ದಿರಲಿಲ್ಲ ಪ್ರಥಮ ಸುತ್ತಿನಲ್ಲಿ. ನನಗೆ ಕಳೆದ ಬಾರಿ ಗೆಲ್ಲಿಸಿದ್ದಾರೆ. ಗೆಲ್ತೇನೆ ಅಂತಕ್ಕಂಥ ವಿಶ್ವಾಸ ಇದೆ. ಗೆದ್ದ ನಂತರ ನೌಕರರ ಮತದ ಮೌಲ್ಯ ತೀರಿಸುವಂಥ ರೀತಿಯಲ್ಲಿ ಫಲಿತಾಂಶ ತರುವಂಥ ಭರವಸೆ ನಾನು ನನ್ನ ಪದವೀಧರ ಮತದಾರರಿಗೆ ಕೊಡ್ತೇನೆ. ಪದವೀಧರರಾಗಿದ್ದು ಉನ್ನತ ಶಿಕ್ಷಣ ಪಡೆಯುವಾಗ ಮಾಡಿಕೊಂಡಂಥ ಶೈಕ್ಷಣಿಕ ಸಾಲ, ಎಜುಕೇಷನ್ ಲೋನ್, ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿರೋ ಸಂದರ್ಭದೊಳಗೆ ಆ ಲೋನ್ ರಿಕವರಿಗೆ ಹಣ ಕೊಟ್ಟಂಥ ಆರ್ಥಿಕ ಸಂಸ್ಥೆಗಳು ನೋಟಿಸ್ಗಳನ್ನು, ಹರಾಜುಗಳನ್ನು ಮಾಡ್ತಾ ಇದ್ದಾರೆ. ಆ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡಂಥ ಮಧ್ಯಮ ವರ್ಗದ ಅಥವಾ ಬಡವರ ಮಗ ಸಾಲ ಕಟ್ಟದೆ ನೇಣಿಗೆ ಶರಣಾಗಬಾರದು. ಅವನು ಗಳಿಸಿದಂಥ ಜ್ಞಾನ ಭಂಡಾರ ಈ ಸಮಾಜದ, ದೇಶದ ಆಸ್ತಿ ಅದು. ಯಾವ್ಯಾವುದೋ ಸಾಲವನ್ನು ಮನ್ನಾ ಮಾಡ್ತೀವಿ ನಾವು ಸರ್ಕಾರದವರು. ಅದು ಕೈಗಾರಿಕೆಗಳಿರ್ಬೋದು, ಬೇರೆ ಬೇರೆ ಮನ್ನಾಗಳು, ರಿಯಾಯಿತಿಗಳು. ಅಂಥ ಸಂದರ್ಭದಲ್ಲಿ ಅದೇ ರೀತಿಯ ಸ್ವರೂಪದಲ್ಲಿ ಶೈಕ್ಷಣಿಕ ಸಾಲ ಪಡೆದುಕೊಂಡಂಥ ಆ ಯುವಕರ ಸಾಲ ಮನ್ನಾ ಅಥವಾ ಬಡ್ಡಿ ರಹಿತವಾದಂಥ ಸಾಲ ಮಾರ್ಪಡಿಸುವಂಥ ಪ್ರಯತ್ನವನ್ನು ಹಿಂದೂ ಕೂಡ ಮಾಡಿದ್ದೇನೆ. ಸರ್ಕಾರಗಳು ಒಪ್ಪಿಲ್ಲ, ಆದರೆ ಬರೋ ದಿನಗಳಲ್ಲಿ ಅದನ್ನು ಖಂಡಿತವಾಗಿ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತೇನೆ. ಶಿಕ್ಷಣ ಕ್ಷೇತ್ರದೊಳಗೆ ಭ್ರಷ್ಟಾಚಾರ, ಗೊಂದಲಗಳು, ಅವೆಲ್ಲವರ ವಿರುದ್ಧ ನೌಕರನ ರಕ್ಷಣೆ ಮಾಡುವಂಥ ಕೆಲಸಕ್ಕೆ ನಂದು ಪ್ರಥಮ ಆದ್ಯತೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಕೈ ಮುಗಿದು ಎಲ್ಲ ಪದವೀಧರರನ್ನು, ನಾನಾ ವೃತ್ತಿಯಲ್ಲಿರ್ಬೋದು, ವಕೀಲರಾಗಿ, ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್, ಲೆಕ್ಚರರ್ಸ್, ಟೀಚರ್ಸ್, ಸ್ವಯಂ ಉದ್ಯೋಗಿಗಳು, ಆ ಥರ ಎಲ್ಲ ರೀತಿಯ ಪದವೀಧರರಿಗೆ ಕೈ ಮುಗಿದು ತಮ್ಮ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇನೆ. ದಯಮಾಡಿ ಯಾವುದೇ ಗೊಂದಲಗಳಿಗೆ ಒಳಗಾಗದೆ, ಪ್ರಚಾರಕ್ಕಿಂತ ಅಪಪ್ರಚಾರಗಳಿಗೆ ಹೆಚ್ಚು ಒಳಗಾಗದೆ, ಬಲಿಯಾಗದೆ ನನಗೆ ತಮ್ಮ ಮತವನ್ನು ಕೊಡಿ. ಹಿಂದೆಂದೂ ಕೂಡ ತಮ್ಮ ವಿಶ್ವಾಸಕ್ಕೆ ಧಕ್ಕೆ ಆಗೋ ರೀತಿಯಲ್ಲಿ ಕೆಲಸವನ್ನು ಮಾಡಿಲ್ಲ ನಾನು ವಿಧಾನ ಪರಿಷತ್ತಿನಲ್ಲಿ.
ತಮ್ಮ ನಿರೀಕ್ಷೆಯನ್ನು ಮುಟ್ಟುವಂಥ ಎಲ್ಲ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ತಾವೆಲ್ಲ ಪ್ರಜ್ಞಾವಂತ ಸಮೂಹ, ತಾವು ಯಾರೂ ತಮಗೆ ಏನನ್ನು ಹೇಳಿಕೊಡಬೇಕಾಗಿಲ್ಲ. ಸ್ಪರ್ಧೆಗೆ ಬರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ನನ್ನ ಒಂದು ಸಾರಿ ಇಟ್ಟು ತುಲನೆ ಮಾಡಿ ನೋಡಿ. ನಾನು ಅನುಕಂಪದ ಮತವನ್ನು ಕೇಳುವುದಿಲ್ಲ, ಜಾತಿ ಮತಗಳನ್ನು ಕೇಳುವುದಿಲ್ಲ, ಹಣದ ಆಧಾರದ ಮೇಲೂ ಕೇಳುವುದಿಲ್ಲ. ಅರ್ಹನಿದ್ದೇನೆ ಅಂತ ತಮಗೆ ಮನವರಿಕೆಯಾದರೆ ಅವರಿಗೆ ಹೋಲಿಕೆ ಮಾಡಿದಾಗ ದಯಮಾಡಿ ಕೊಡಿ ಅನ್ನಂಥ ಪ್ರಾರ್ಥನೆಯನ್ನು ತಮ್ಮ ಮೂಲಕ ಮಾಡ್ತೇನೆ. ತಾವು ಕೂಡ ಪತ್ರಕರ್ತರು, ಬಹಳ ಜನ ಮತದಾರಿದ್ದೀರ, ತಾವು ಕೂಡ ತಮ್ಮ ಕುಟುಂಬದ ಸಮೇತ ಮತವನ್ನು ನನಗೆ ಕೊಡಬೇಕು. ನನಗೆ ಗೆಲ್ಲುವ ವಿಶ್ವಾಸ ಇದೆ, ನಿಮ್ಮ ಮತ ವ್ಯರ್ಥ ಆಗೋದೇ ಇಲ್ಲ. 84,000ದಲ್ಲಿ ಕನಿಷ್ಠ 32ರಿಂದ 35,000 ನೌಕರರ ವರ್ಗ ಮತದಾರರಾಗಿದ್ದಾರೆ. ಅವರು ಮನಸ್ಸು ಮಾಡಿ ಅವರ ಕುಟುಂಬದ 1-2 ಮತಗಳನ್ನು ನನಗೆ ಜೋಡಿಸಿಕೊಟ್ರೆ ಸಾಕು, ದಾಖಲೆ ಮಟ್ಟದ ಆಶೀರ್ವಾದವನ್ನು ಮಾಡ್ದಂಗೆ ಆಗುತ್ತೆ. ಕಾಲಾವಕಾಶ ಭಾಳ ಕಡಿಮೆ ಇದೆ, ಪ್ರಯತ್ನ ಮಾಡ್ತೇನೆ ಎಲ್ಲರನ್ನೂ ಭೇಟಿ ಮಾಡುವಂಥದ್ದು. ಅಕಸ್ಮಾತ್ ವ್ಯಕ್ತಿಗತ ಭೇಟಿ ಮಾಡೋಕ್ಕಾಗದಿದ್ದರೆ ಈ ಸಮಯದ ಕೊರತೆಯ ಅಭಾವವನ್ನು ಮನಸ್ಸಲ್ಲಿಟ್ಟುಕೊಂಡು ನನ್ನನ್ನು ಕ್ಷಮಿಸಿ, ಸಮಯದ ಅಭಾವದ ಕಾರಣಕ್ಕಾಗಿ ಬಂದಿಲ್ಲ ಅಂತೇಳಿ ತಾವು ಮನ್ನಿಸಿ ನನಗೆ ಮತವನ್ನು ಕೊಡಿ ಅಂತ ಪ್ರಾರ್ಥನೆಯನ್ನು ತಮ್ಮ ಮೂಲಕ ಮಾಡ್ತೇನೆ. ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ತಮ್ಮೆಲ್ಲರ ಮತ ನನಗೆ ಖಂಡಿತ ಬಂದೇ ಬರುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಯಾಕಂದರೆ ನೀವೆಲ್ಲರೂ ನನ್ನ ಸ್ನೇಹಿತರು, ನೀವು ನನ್ನ ಹತ್ತಿರದಿಂದ ನೋಡಿದವರು, ಎಲ್ಲ ಅಭ್ಯರ್ಥಿಗಳ ಹಿನ್ನೆಲೆ ಮುನ್ನೆಲೆಗಳನ್ನ ಗೊತ್ತಿರೋರು. ಹಾಗಾಗಿ ನಿಮ್ಮ ಮತಗಳಂತೂ ಖಂಡಿತ ಬರುತ್ತೆ. ನೀವು ಪ್ರಜ್ಞಾವಂತರು. ನೀವು ಸ್ವಲ್ಪ ನನ್ನ ಪರವಾಗಿ ಮತದಾರರಿಗೆ ಹೋಲಿಕೆ ಆಗುವಂತೆ ಒಂದಿಷ್ಟು ಸುದ್ದಿಗಳನ್ನು, ಲೇಖನಗಳನ್ನು ಬರೆದರೆ ಉಪಕಾರ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.